The devil release ಆಗಿದೆ. ಆಗಿದ ಮೊದಲನೆಯ ದಿನವೇ 8 ಕೋಟಿ ರೂಪಾಯಿ ಬಾಚಿಕೊಂಡಿದೆ. ಆದರೆ ಮಲ್ಟಿಪ್ಲೆಕ್ಸ್ ಬುಕಿಂಗ್ ವಿಳಂಬ ಕಲೆಕ್ಷನ್ಗೆ ದೊಡ್ಡ ಹಾನಿ ಮಾಡಿದೆ. ಫ್ಯಾನ್ಸ್ ಹೌಸ್ಫುಲ್ ಮಾಡಿದರೂ ಕತೆ, ಕ್ಲೈಮ್ಯಾಕ್ಸ್ ಬಗ್ಗೆ ನಿರಾಸೆ ಏಕೆ? ಇದು ಹೈಪ್ನ ಅಥವಾ ರಿಯಾಲಿಟಿನ? ನಾನು ಈ ಬಗ್ಗೆ ಸ್ಟ್ರೇಟ್ ಹೇಳ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ಸುನಿಲ್. ಇವತ್ತು ನಾವು ದರ್ಶನ ನಟಿಸಿರುವ the devil ಚಿತ್ರದ ಮೊದಲ ದಿನದ ರೆಸ್ಪಾನ್ಸ್ ಬಗ್ಗೆ ಸ್ಟ್ರೇಟ್ ಫಾರ್ವರ್ಡ್ ಮಾತಾಡ್ತೀನಿ. ರಿಲೀಸ್ಗೂ ಮುಂಚೆ ಈ ಸಿನಿಮಾ ಆಲ್ರೆಡಿ ದೊಡ್ಡ ನಾಯ್ಸ್ ಮಾಡಿತ್ತು. 2,80,000ಕ್ಕೂ ಹೆಚ್ಚು ಟಿಕೆಟ್ಗಳು ಮುಂಗಡವಾಗಿ ಬುಕ್ ಆಗಿವೆ. ಈಗಾಗಲೇ 8 ಕೋಟಿ ರೂಪಾಯಿಗೂ ಅಧಿಕ ಮೊತ್ತ ವಸೂಲಿ ಮಾಡಿದೆ. ಇದು ಒಂದು ಸ್ಟಾರ್ ಪವರ್ ಸರಿ, ಬಟ್ ನಿಜವಾದ ಕತೆ ಇನ್ನು ಮುಂದೆ. ಬೆಳಗ್ಗೆ 6 ಗಂಟೆಗೆ single screen house full, fans literally ಜಾತ್ರೆ ಮಾಡಿದರು. ನರ್ತಕಿ ಥಿಯೇಟರ್ನಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ, ಮಗ ವಿನೀಶ್, ಧನ್ವೀರ್, ರಚನಾ ರಾಯ್ ಎಲ್ಲರೂ ಕ್ರೌಡ್ ಜೊತೆಗೆ ಸಿನಿಮಾ ನೋಡಿದ್ದು ಮತ್ತೊಂದು ಹೈಲೈಟ್. ಹೌದು, ಸಿಂಗಲ್ ಸ್ಕ್ರೀನ್ ಫೈರ್. ಆದರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಬುಕಿಂಗ್ ಲೇಟ್ ಓಪನ್ ಆಯಿತು. ಟ್ರುತ್ ಏನಪ್ಪಾ ಅಂತಂದರೆ, ಇದರಿಂದ ಫಸ್ಟ್ ಡೇ ಕಲೆಕ್ಷನ್ಗೆ ಡೆಫಿನೆಟ್ಲಿ ಇಂಪ್ಯಾಕ್ಟ್ ಆಗಿದೆ. ಬುಕ್ ಮೈ ಶೋ ರಿವ್ಯೂಗಳನ್ನ ಟೀಮ್ ಕೋರ್ಟ್ನಲ್ಲಿ ಬ್ಲಾಕ್ ಮಾಡಿತ್ತು. ಆದರೆ ಸೋಷಿಯಲ್ ಮೀಡಿಯಾ ಅರ್ಲಿ ಮಾರ್ನಿಂಗ್ ನಿಂದಲೇ ಫುಲ್ ಒಪಿನಿಯನ್ ಫ್ಲಡ್ ಆಗಿತ್ತು.
ಫಸ್ಟ್ ಹಾಫ್ ಸೂಪರ್ ಆಗಿದೆ. ಬಾಸು 100% ಆಚೆ ಬಂದ್ಮೇಲೆ 100% CM ಆಗೋ ಚಾನ್ಸಸ್ 100% ಇದೆ.
ನಾನು ಬರ್ತಾ ಇದ್ದೀನಿ ಚಿನ್ನ. 2028ಕ್ಕೆ ನಮ್ಮ ಬಾಸು ಮುಖ್ಯಮಂತ್ರಿ ಆಗ್ಬೇಕು. ನಿಂದು ತಾಯಿ ಗುಣ.
ಫ್ಯಾನ್ಸ್ ಹೇಳ್ತಿದ್ದರು ನಾವು ಗೆದ್ದೆವು, ಬಟ್ ನ್ಯೂಟ್ರಲ್ ಆಡಿಯನ್ಸ್ ಹೇಳ್ತಿದ್ರು ಸ್ಟೋರಿ ವೀಕ್, ಕ್ಲೈಮ್ಯಾಕ್ಸ್ ಡಲ್ ಅಂತ. ಹೀಗಾಗಿ ಹೈಪ್ ಇದೆ, ಕ್ರಿಟಿಸಿಸಮ್ ಕೂಡ ಇದೆ, ರಿಯಲ್ ಪಿಕ್ಚರ್ ಬ್ಯಾಲೆನ್ಸ್ ಇದೆ. ಈ ಸಿನಿಮಾದಲ್ಲಿ ದರ್ಶನ್ ಜನಾನುರಾಗಿ ರಾಜಕೀಯ ನಾಯಕ ಪಾತ್ರದಲ್ಲಿ ನಟಿಸಿದ್ದಾರೆ. ಅವರು ಜೈಲ್ ಹೊರಬಂದ ಮೇಲೆ ಪಾಲಿಟಿಕ್ಸ್ ಸೇರುತ್ತಾರೆ ಎಂಬ ವಿಚಾರಕ್ಕೆ ಫ್ಯಾನ್ಸ್ ಒಗಟೆ ದೀಪ ಹಾಕ್ತಿದ್ದರು. ಈ
ಫಸ್ಟ್ ಹಾಫ್ ಸೂಪರ್ ಆಗಿದೆ. ಬಾಸು 100% ಆಚೆ ಬಂದ್ಮೇಲೆ 100% CM ಆಗೋ ಚಾನ್ಸಸ್ 100% ಇದೆ. ನಾವು ಸೆಲೆಬ್ರಿಟಿ CM ಆಗ್ತಾರೆ. ಆಚೆ ಬಂದ್ಮೇಲೆ 100% CM ಆಗ್ತಾರೆ. ರಾಜಕೀಯಕ್ಕೆ ಬಂದೇ ಬರ್ತಾರೆ. ಫಿಲಂ ಫೀಲ್ಡ್ ಬಿಡ್ತಾರೆ, ರಾಜಕೀಯಕ್ಕೆ ಬರ್ತಾರೆ, CM ಆಗ್ತಾರೆ.
ಪ್ರಶ್ನೆಗೆ ದರ್ಶನ್ ತಮ್ಮ ಅಣ್ಣ ದಿನಕರ ಕೊಟ್ಟ ಉತ್ತರ ಸ್ಟ್ರೇಟ್ ಕಟ್. ದರ್ಶನ್ ಹುಟ್ಟಿರುವುದೇ ಕಲಾ ಸೇವೆಗೆ, ಪಾಲಿಟಿಕ್ಸ್ಗೆ ಹೋಗೋ ಚಾನ್ಸೇ ಇಲ್ಲ ಅಂತ ಕ್ಲೀನ್ ಆಗಿ ಅವರು ಹೇಳಿಬಿಟ್ಟರು. Look, number massive, crowd response crazy, but story making weak. ಆದ್ರೆ ಫ್ಯಾನ್ಸ್ ಸಪೋರ್ಟ್ ಕೂಡ ಮೂವಿನನ್ನು ಎಷ್ಟು ದಿನ ಕ್ಯಾರಿ ಮಾಡ್ತದೋ ನೋಡಬೇಕು. ಫಸ್ಟ್ ಡೇ 20 ಕೋಟಿ ಕರೋಡ್ ಸಾಧ್ಯ, But long run purely content ಮೇಲೆ ಡಿಪೆಂಡ್ ಆಗಿರುತ್ತದೆ. ಸ್ಟಾರ್ ಪವರ್ ಮೂವಿಗೆ ಓಪನಿಂಗ್ ಕೊಡುತ್ತದೆ, ಕಂಟೆಂಟ್ ಮಾತ್ರ ಮೂವಿಗೆ ಲೈಫ್ ಕೊಡುತ್ತದೆ. ನೀವು ಸಿನಿಮಾ ನೋಡಿದರೆ ನಿಮ್ಮ ಆನೆಸ್ಟ್ ರಿವ್ಯೂ ಅನ್ನ ಕಾಮೆಂಟ್ ಹಾಕಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನ್ಯೂಸ್ ಎಲ್ಲ ಸ್ಟ್ರೇಟ್ ಟಾಕ್ ಕೊಡ್ತೀನಿ.